ದಾಗಿನ ವಿಸ್ತಾರ. ಆವಾಗ ಕೇಳೋ ಅಲ್ಲಿ ಯಾವ ದೇವಿ ಇದ್ದಾರ. ಇದ್ದ ಮಾತನ ಹೇಳಿದರ,
ಏಕ ಮಾತನ ಹೇಳಿದರ,
ಇದ್ದ ಮಾತ ಇವ ಹೇಳಿದರ,
ಏಕ ಮಾತ ಇವಾಗ ಹೇಳಿದರ,
ಮಾಡಬ್ಯಾಡು ತಕರಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ಅವರ
ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ನಾಂತ ಬಂದವರ ನಾಂತ ಬಂದವರ ನಾಶಾಗಿ ಹೋಗ್ಯಾರ. ಹರದೇಶಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ. ಹರದೇಶಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
ಸೃಷ್ಟಿಯ ಆರಂಭದಾಗ ಮೂಲ ಪ್ರಕೃತಿ ತಾರ. ಅವಳಿಂದ ಕೇಳೋ ಅಲ್ಲಿ ಪಂಚತತ್ವ ತಯಾರ.
ಆ
ಅವಳಿಂದ ಮುಂದ ಕೇಳೋ ಪಂಚತತ್ವ ತಯಾರ. ಮುಂದ ಏನ ಮಾಡ್ಯಾರ,
ಏನ ಮಾಡ್ಯಾರ,
ಮುಂದ ಏನ ಹುಟ್ಟಿಸ್ಯಾರ,
ಮುಂದ ಏನ ಹುಟ್ಟಿಸ್ಯಾರ,
ಕುಂತ ಕೇಳರಿ ಎಲ್ಲಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳಬಡಿವಾರ.
ನಾಂತ ಬಂದವರ ನಾಂತ ಬಂದವರ ನಾಶಾಗಿ ಹೋಗ್ಯಾರ.
ಹರದೇ
ದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ. ಹರದೇಶಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
कसम चाहे ले लो,
ಕಸಂ ಚಾಯಲೇಲೋ
कसम चाहे ले लो,
ಕಸಂ ಚಾಯಲೇಲೋ.
ये खुदा की कसम,
ಹತ್ ಹೌದ್ ಹೌದ್.
ए बहुत प्यार करते तुमको सनम, बहुत प्यार करते तुमको सनम।
ಓ ಏ ನಾಂದ ಬಂದವರ ನಾಂದ ಬಂದವರ ನಾಶಾಗಿ ಹೋಗ್ಯಾರ. ಹರದೇಶಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ. ಹರದೇಶಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
ಭೂಮಿ ಗಾಳಿ ಆಕಾಶ ಕೇಳ
ಹತ್
ಹುಟ್ಟಸಿದಾಳ ನೀರ, ಕರ್ಮೇಂದ್ರಿ ಜ್ಞಾನೇಂದ್ರಿ ನೋಡು ದೇವಿ ಮಾಡ್ಯಾಳ ತಯ್ಯಾರ. ನಿಲ್ದೇನ ಇಲ್ಲ ಸರ,
ನಿಲ್ದೇನೋ ಇಲ್ಲ ಸರ,
ನಿಲ್ದೇನು ಇಲ್ಲ ಸರ,
ನಿಂದೇನೋ ಇಲ್ಲ ಸರ.
ದೇವಿ ಸೃಷ್ಟಿ ಮಾಡ್ಯಾರ. ಹೈ ದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ, ಹರದೇಸಿ ಹಾಡುವವರ ಮಾಡತಾರ ಸುಳ್ಳ
ಹರದೆ
ಏ ಹಡದ ತಪ್ಪಿಗಾಗಿ ತಂದೆ, ಹಡದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು.
ಬಡಿವಾರ.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಭೂಮಿ ಗಾಳಿ ಬೆಂಕಿ ಆಕಾಶ ಹುಟ್ಟಿಸಿದಾಳ ನೀರ, ಜ್ಞಾನೇಂದ್ರಿ ಕರ್ಮೇಂದ್ರಿ ನೋಡು ತಾಯಿ ತಾನೇ ಹುಟ್ಟಿಸ್ಯಾರ.
ಆ
ನಿಲ್ದೇನ ಇಲಾಸರ,
ನಿಲ್ದೇನ ಇಲ್ಲ ಸರ,
ನಿಲ್ದೇನು ಇಲಾಸರ,
ನಿಲ್ದೇನ ಇಲ್ಲ ಸರ,
ದೇವಿ ಸ್ವತಃ ಹುಟ್ಟಿಸ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳ್ಳ ಬಡಿವಾರ.
ನಾಂದ ಬಂದವರ ನಾಂದ ಬಂದವರ ನಾಶಾಗಿ ಹೋಗ್ಯಾರ.
ಪರದೇಶಿ
ಹಾಡುವವರ ಮಾಡತಾರ ಸುಳ ಬಡಿವಾರ, ಹರದೇಸಿ ಹಾಡುವವರ ಮಾಡತಾರ ಸುಳ ಬಡಿವಾರ.
ಕಲಾ ಪ್ರೇಕ್ಷಕರಲ್ಲಿ ಸವಿನಯದ ಪ್ರಾರ್ಥನೆ.
ಏನಾತ್ರಿಪ್ಪ?
ಚಿದು ಅಣ್ಣ, ಇವತ್ತು ಯಾವ ನಮ್ಮ ಸರಿಜೋಡಿ ಹಾಡುವಂತ ಸುಲ್ತಾನ್ಪುರ್ ಕಲಾವಿದರಿಗೆ ಏನ್ ಹಾಡಿ ಹೋದ್ರಪ್ಪ ಅಂತ ಕೇಳಿದ್ರೆ ಅವರಿಗೆ ನಂದೊಂದು ಕೇಳುವಂತ ವಿನಂತಿ ಐತಿ.
ಹಾ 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 ಏನ್ ಹಾಡ್ಯಾರಿಪ್ಪ? ಏನ್ ಹೇಳೋದೈತಿ?
ಹೌದಿಲ್ಲ?
ಹೌದು.
ಇವತ್ತ ಪ್ರ ಪರಮಾತ್ಮನ ಬೆಳೆಸಲಿಕ್ಕೆ ಬಂದವ್ರು ಯಾರು?
ಯಾರು?
ಗಂಡ ಹಾಡೋರು.
ಹೌದು.
ತಾಯಿನ ಬೆಳೆಸಲಿಕ್ಕೆ ಬಂದವ್ರು ಯಾರು?
ಹಾ, ಹೆಣ್ಣು ಹಾಡೋರು.
ನಾವು ಇಟ್ನಾಳ ಮೇಳದವರು.
ಹೌದು ಹೌದು ಹೌದು.
ಹೌದಿಲ್ಲ? ಮೊದಲಿಗೆ ಬಂದ ಕಮಿಟಿ ಅವರು ಗಾಡಿ ಶರ್ತಿ ಬಿಟ್ಟಾರೆ.
ಬಿಟ್ಟಾರಲ್ಲ.
ಹೌದಿಲ್ಲ?
ಹೌದು.
ಹುಡುಗನ ಗಾಡಿಯಲ್ಲಿ ಹೊಂಟತಿ, ಗಟ್ರ ಕುಂಟೈತಿ.
ಹಾ ಹಾ ಮೊದಲಕ್ಕ
ಫಸ್ಟಿಗೆ ಏನಪ್ಪಾ ಅಂತ ಕೇಳಿದ್ರೆ ಕಮಿಟಿ ಅವ್ರು ಬಿಟ್ಟಾರು, ಗಾಡಿ ಗಟ್ರ ಹೊಂಟೈತಿ.
ಹಾ ಹಾ ಹೌದು.
ಹಂಗಾಗಿರಬಾರ್ದು.
ಹಾ ಹಾ
ಇವತ್ತೇನಪ್ಪಾ ಅಂತ ಕೇಳಿದ್ರೆ ಸತಿ ಪತಿ ಏನಪ್ಪಾ ಅಂತಂದ್ರೆ ನೀನು ಪತಿ, ನಾನು ಸತಿ.
ಏನ್ರಿಪ್ಪ? ಸತಿ ಅಂದಾಗ ಸತಿ ಪತಿ.
ಹೌದಿಲ್ಲ? ಹಾ,
ಹೌದು.
ಗಂಡ ಹೆಂಡ್ರ ಜೋಡಾಗಿದ್ರ, ಗಂಡ ಹೆಂಡ್ರು ಜೋಡಾಗಿದ್ರ ನೀರಾಗ ಹಡಗು ಹೋದಂಗತ್ತ.
ಹಾ ಹಾ ಹೌದು ಹೌದು. ಹಾ ಹಾ ಸಂಸಾರ ಬಂಡಿ ಚಂದಾಗಿ ಜಗ್ತೈತಿ. ಹೌದು ಹೌದು, ನೀರಾಗ.
ಹೌದಿಲ್ಲ?
ಹೌದು.
ಅದಕ್ಕ ಇವತ್ತು ಹಾಡು ಹಾಡಿದ್ರ ಅವರು ಎಲ್ಲ ದೇವಾನು ದೇವತೆಗಳಿಗೆ ಕದನ ಹತ್ತಿದಾಗ, ವಿಘ್ನ ಹತ್ತಿದಾಗ ಇಲ್ಲೆಲ್ಲ ವಿಚಾರ ಮಾಡುವಂತ ಮಾತೈತಿ.
ಹಾ ಹಾ ಏನತ್ತ? ಹಾ ಹಾ ಹೌದು ಹೌದು. ಹೆಂಗ್ರಿಪ್ಪ?
ಈಗ ನಾ ಎಲ್ಲ ಕಡೆ ಕೇಳೇನಿ, ಒಟ್ಟ ಗಂಡ ಹಾಡೋರು ಎಲ್ಲಾರು ಪ್ರತಿಯೊಂದು ಮಾತು ಕಲ್ತಾರ ಅವ್ರು.
ಹಾ ಹಾ ಏನತ್ತ?
ತಾವೆಲ್ಲ ತಪ್ಪು ತಿಳ್ಕುವಂತ ವಿಷಯ ಅಲ್ಲ.
ಹೌದು.
ಏ ಶರೀರನಿಂದ ಒಳಗೆ ನಾವು ಜೀವಾತ್ಮ ನಮ್ಮವ, ಎಲ್ಲಾರು ಸ್ವಾಭಾವಿಕ ಅಂತಾರೆ.
ಹಾ ಹಾ ಹೌದು ಹೌದು ಅಂತಾರ.
ಹೌದಿಲ್ಲ?
ಹೌದು.
ಇವತ್ತು ನನಗೆ ಹಂಗ ಬೇಡ, ನಾ ಏನ್ ಹೇಳಿನಿ, ಮೂರು ನೂರ ಅರವತ್ತೈದು ದಿವಸದೊಳಗೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಸಂಸಾರ ನೀವು ಮಾಡ್ಯಾರಿ, ನಾವು ಮಾಡೀವಿ, ಕೊತ್ತವ್ರು ಮಾಡ್ಯಾರ, ಎಲ್ಲರೂ ಮಾಡ್ಯಾರ.
ಹಾ ಹಾ ಮತ್ತೆ ಹೆಂಗ್ ಬೇಕು? ಏನ? ಹೌದು.
ಇದ್ರೊಳಗೆ ಸಾಕಂದ ಇವತ್ತ ಜಾತ್ರೆ ಇಟ್ಕೊಂಡ ಜಾಗರಣ ಇಟ್ಟಾರ.
ಹೌದ್ ಹೌದ್.
ಹೌದಿಲ್ಲ? ಶಿವ ಏನ್ ಮಾಡ್ಯಾನು, ಶಕ್ತಿ ಏನ್ ಮಾಡ್ಯಾಳ, ಬ್ರಹ್ಮ ಏನ್ ಮಾಡ್ಯಾನ, ಸರಸ್ವತಿ ಏನ್ ಮಾಡ್ಯಾಳ, ವಿಷ್ಣು ಏನ್ ಮಾಡ್ಯಾನು, ಲಕ್ಷ್ಮಿ ಏನ್ ಮಾಡ್ಯಾಳ, ಇದ್ರಗೋಸ್ಕರ ಕರಿಸ್ಯಾರ ಅಂತ ನಾ ಹೇಳೀನಿ.
ಹಾ ಹಾ. ಏನ್ ಮಾಡ್ಯಾಳು? ಹೌದು.
ಇವ್ರು ಹಾಡ್ರಿ ಗುರುಗಳು, ಏ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ ನೋಡು.
ಏನತ್ತ? ಹುಟ್ಟಿದ. ಹೌದು.
ನಿಮ್ಗೆ ಒಂದ ಮಾತನ್ನ ಹೇಳ್ತೀನಿ, ಓ ಮೇರಾ ಬೇಟಾ ಹೈ ತೂ ಆಗೆ ಚಲೋ ಅಂದ್ರೆ ಹಿಂಗಂದ್ರೆ ಏನಂತ ಕೇಳಿದ್ರೆ, ಅವ ನನ್ನ ಮಗ, ನೀವು ಮುಂದಿನ ಮನೆಗೆ ಹೋಗ್ರಿ ಅಂತ ಹೇಳಿ ನಾನು.
ಹೆಂಗ? ಹಾ ಹಾ. ಹೌದೌದು. ಹಿಂಗಂದ್ರೆ ಏನ್ರಿಪ್ಪ? ಹಾ ಏನ? ಮಗ, ಹೌದು ಹೌದು. ಇರ್ಲ, ಅವರು ಬೇಕಲ್ಲ.
ಏಂತ ಇಲ್ಲ ಅವ್ರ ಅಪ್ಪಾಗ ನೋಡೋಣ ಕೇಳೋನು, ಇರ್ಲಿ, ದೈವ ಅಂದ್ರೆ ದೇವರಿದ್ದಂಗೆ. ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಓ ಮೇರಾ ಬೇಟಾ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಇವ ನನ್ನ ಮಗ.
ಹೌದ್. ಏನ್ರಿಪ್ಪ? ನೀ ನನ್ನ ಮಗ.
ಈಗ ಇವ್ರು ಏನ್ ಹೇಳ್ಯಾರಲ್ಲ ಅದ ವರ ಪುರಾಣದೊಳಗೆ, ಹೌದಿಲ್ಲ?
ಹಾ ಹಾ. ಹೌದ್.
ಪಾರ್ವತ ದೇವಿಯ ಪುತ್ರತ್ವವನ್ನು ಹೊಂದಿದನು ಅಂದ್ರೆ ಏನ?
ಹಾ ಹಾ. ಮಗ ಅದ.
ಆ ನನ್ನ ತಾಯಿ ಮಗ ಅದಿವ, ಹೌದಿಲ್ಲ?
ಹೌದು. ಹೌದ್.
ನಮ್ಮ ಅವನ ಮಗ ನೀನು.
ಹೌದು.
ಈಗ ಸದ್ದ ಭೂಮಿ ತಲೆ ಮೇಲೆ ಪೂಜೆ ಆಗ್ಬೇಕಾದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ, ಪಾರ್ವತ ದೇವಿ ಹಿಂದಕ್ಕೊಮ್ಮೆ ಏನಪ್ಪಾ ಅಂತ ಕೇಳಿದ್ರೆ ಪರಮಾತ್ಮನ ವಾಣಿಯಾರ ನಂದಿ.
ನಮ್ಮ ಅವನ ಮಗನ ನಂದಿ.
ಪಾರ್ವತಿ ಒಂದಾನೊಂದಿನ ಜಳಕ ಮಾಡ್ತಿದ್ಲು.
ಹೌದು.
ಅವಾಗ ಪರಮಾತ್ಮನ ಏನಪ್ಪಾ ಅಂತ ಕೇಳಿದ್ರೆ ಆಳ ಮನುಷ್ಯ ಒಳಗೆ ದೇವಿ ಜಳಕ ಮಾಡ್ತಿದ್ಲು, ನಂದಿ ಇದ್ದಾವ ತಡಿಲಿಲ್ಲ, ಹೌದಿಲ್ಲ?
ಹಾ ಹಾ. ಹೌದು. ಹಾ ಹಾ. ಹೌದು.
ಆವಾಗ ಪಾರ್ವತ ದೇವಿಗೆ ನಾಚಿಕೆ ಆಗಿ ಆಕಿ ಗೆಳೆಯರ ಗೆಳತಿಯರಿಬ್ಬರು ಮಂದಿದ್ರು, ಜಯ ಮತ್ತು ವಿಜಯ.
ಹಾ ಹಾ. ಹಾ ಹಾ. ಹೌದು.
ಅವ್ರ ಗೆಳತಿಯರು ಪಾರ್ವತ ದೇವಿಗೆ ಹೇಳಿದ್ರು, ಯವ್ವ, ನಮ್ಮಿಂದ ನಾವು ಒಂದು ಕೂಸಿನ ತಯಾರು ಮಾಡಕ್ ಆಗೋದಿಲ್ಲ ಏನ, ಇವ್ರನ್ನ ಬಿಟ್ಟು ಬಿಡು, ಗಂಡ ಮಕ್ಕಳು ಇವ್ರು ಹಿಂಗದಾರು ಅಂತ ಮಾತಾಡ್ರ ಅವ್ರು.
ಏನತ್ರಿಪ್ಪ? ಹಾ ಹಾ. ಹಾ ಹಾ. ಹೌದು ಹೌದು.
ಅವಾಗ ಪಾರ್ವತ ದೇವಿ ವಿಚಾರ ಮಾಡಿಳ, ತನ್ನ ಮೈ ಒಳಗಿರ್ತಕ್ಕಂಥ ಮೃತ್ತಿಕಂದ್ರೆ ಏನ ಮಣ್ಣವನ್ನು ತೆಗೆದು, ಹೌದಿಲ್ಲ, ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮ ಇಟ್ಟಾಳ.
ಹಾ ಹಾ. ಏನತ್ರಿಪ್ಪ? ತಗದು. ಹೌದು.